ಪ್ರಥಮದಲ್ಲಿ ಬಂದು ಪ್ರಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಹೌದು ಹೌದ್ ಹೌದ್ರಿಪಾ ಯಾರೀಪಾ ಪಂಚಮುಖದ ಪರಮೇಶ್ವರ ವಡ್ಡಿ ವಾಲ್ಗ ಶಿವಸ್ಥಾನದೊಳಗಿ ಕೊಂಡು ಪರಮಾತ್ಮನ ಒಂದು ಮುಖವಾಗಿರ್ತಕ್ಕಂತಹ ಯಾವ್ರಿಪ ಮುಖ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಹುಟ್ಟಿ ಬಂದು ಜಗವನ್ನ ಸಂಚರಿಸಿ ಜಗತ್ತಿನ ಜನರನ್ನು ಉದ್ಧಾರ ಮಾಡಿರುವಂತಹ ಹಾ ಹಾ ಯಾರೀಪ ಯಾವ ನನ್ನಪ್ಪ ಹಾ ಹಾ ಜಗದ್ಗುರು ರೇವಣಾ ಸಿದ್ದೇಶ್ವರನ ಪದಕ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ರೇವಣ ಸಿದ್ದನ ಪರಮ ಶಿಷ್ಯ ಅನಿಸಿಕೊಂಡಿರ್ತಕ್ಕಂತಹ ಆಹಾ ಇವ್ರ ಕಂದ ದೇವರೇವಿಯ ಸುತ್ತ ಹೌದ ಕಳಿವೆ ಅಳಿ ನಳಿಯ ಅಕ್ಕಮನ ಚಿಕ್ಕ ತಮ್ಮನಾಗಿರ್ತಕ್ಕಂತಹ ಯಾರೀಪ ಕಾಮರತೆಯ ಹಿರೇ ನೆನೆಸಿಕೊಂಡಿರ್ತಕ್ಕಂತಹ ಹೌದ ಹೌದು ದುಷ್ಟರನ ಸಂವರ್ಷಿ ಶಿಷ್ಯರ ಪರಿಪಾಲನೆ ಮಾಡಿರುವಂತಹ ಆಹಾ ಯಾವ ನನ್ನಪ್ಪ ಯಾರೀಪಾ ವಿಜಯಪುರ ಜಿಲ್ಲೆ ಚಡಚನ ತಾಲ್ಲೂಕಿನ ತಾಲೂಕಿನ ಸುಕ್ಷೇತ್ರ ಶಿರಾಡುವ ಗ್ರಾಮದೊಳಗೆ ಹಿಂಬಾಗಿ ವಾಸ ಮಾಡಿರುವಂತಹ ಇವರು ಯಾವ ಬೀರಲಿಂಗೇಶ್ವರನಪ್ಪ ಅದಕ್ಕೂ ಕೂಡ ನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತ ಹೇಳುತ್ತಾ ಬೀರಲಿಂಗೇಶ್ವರನ ಪ್ರೀತಿಯ ಶಿಷ್ಯನಾಗಿರುವಂತಹ ಇವ್ರ ಯಾರೀಪ ಮತ್ತು ಮಾನವರಲ್ಲಿ ಮನೆಗೇನಿ ದೇವತರಲ್ಲಿ ದೇವಗೇನಿ ದೇವಗೇನಿ ಶಿವನಲ್ಲಿ ಶಿವಿಗೆ ನೆನೆಸಿಕೊಂಡ ಕಾಡಿದ ಗುರುವಿಗೆ ಹುಲಿಗಿನವನ ತಂದ ಉಣಸಿ ಜತ್ತಿಗೆ ನಾರಾಯಣಪುರ ನಾಮವನ್ನ ಅಳಿಸಿ ಹುಲ ಜಂತಿ ಹೌದಾ ಇಂತ ಕೆಟ್ಟ ಕಲಿಯುಗದೊಳಗ ಆಹಾ ವರ್ಷಕ್ಕೊಮ್ಮೆ ದೇವಳಿಗೆ ಅಮಾವಶ್ಯ ದಿನ ಹೌದ ಹೌದು ಐಲಾಸದಿಂದ ಶಿವಪ್ಪ ಪಾರ್ವತರ ಮರ್ತ ಲೋಕ ಕಳಿಸಿಕೊಂಡ ಇಳಿಸಿಕೊಂಡು ಉಂಡಾಸದ ಐರನ್ನು ಪಡೆದಿರ್ತಕ್ಕಂತಹ ಯಾರೀಪಾ ಯಾವ ನನ್ನಪ್ಪ ಯಾರೀಪಾ ನನ್ನಪ್ಪ ಕರೆಯುಲಿ ಮಾಳಿಂಗರಣ ಪಾದಕ್ಕೂ ಕೂಡ ನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಮಾಳಿಂಗರಾಯನ ಸಾಕ್ಯದ ಮಗನಾಗಿರ್ತಕ್ಕಂತಹ ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ತಾಲೂಕಿನ ಬಡಿಯ ಒಂದು ಸುಕ್ಷೇತ್ರ ಹೊನ್ನೊಟ್ಟಿಗೆ ಗ್ರಾಮದ ತಂದೆ ಅಂಕನ ಗೌಡ ತಾಯಿ ಶಿವಲಿಂಗವನ ಪುಣ್ಯಗ್ರಹದಲ್ಲಿ ಜನಿಸಿ ಬಂದ ಹೊಟ್ಟಿ ಬಂದು ಅಣಿಯಾರ ಶಿಂದಿಗೆ ನಾಡಿನ ಪ್ರವಾಡವನ್ನ ಮಾಡಿ ಹೌದಾ ಅಂಗೈಯೊಳ ಮಾಡಿ ನೀರಿನ ಮೇಲೆ ಬೆನ್ನಿಯನ್ನ ತಗದ ಇವರು ಯಾವ ನನ್ನಪ್ಪ ಕನಿಗೆಲ್ಲ ಮಠದ ಕರ್ತ ನಡೆಸಿಕೊಂಡಿರ್ತಕ್ಕಂತಹ ಜಗ್ಗಿನ ಬೋರ ಮತ್ತಿನ ಪದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಹೇಳುತ್ತ ಹೇಳುತ್ತಾ ಹೇಳುತ್ತಾ ಹಾಗೂ ತಮ್ಮ ಹೆಂಗ್ರೀಪ ಈ ಮ್ಯಾಳಕ್ಕೆ ಜ್ಞಾನ ಚೈತನ್ಯ ನೀಡಿರತಕ್ಕಂತಹ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಇಂಡಿ ತಾಲೂಕಿನ ಪುಣ್ಯ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂತಹ ಯಾವ್ದ್ರಪ್ಪ ಕ್ಷೇತ್ರ ಸಿರಕನಹಳ್ಳಿ ಗ್ರಾಮದೊಳಗೆ ಹಿಂಬಾಗಿ ವಾಸ ಮಾಡಿರುವಂತಹ ಹೌದಾ ನನ್ನ ಆರಾಧ್ಯ ಂತಹ ಆಹಾ ವೀರಲಿಂಗೇಶ್ವರ ಅಡವಿ ಲಿಂಗೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣ ಕರ್ತನಿಸಿಕೊಂಡಿರ್ತಕ್ಕಂತಹ ನಡೆಸಿಕೊಂಡಿರ್ತಕ್ಕಂತಹ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ತಾಲೂಕಿನ ಸುಕ್ಷೇತ್ರ ಬಸ್ತವಾಡ ಗ್ರಾಮದ ಕಾಮದೇನು ಕಲ್ಪವೃಕ್ಷ ವೃಕ್ಷ ಆಗಿರ್ತಕ್ಕಂತಹ ಯಾರೀಪಾ ನಂಬೆಗೆಟ್ಟು ಭಕ್ತರಿಗೆ ಬೇಡಿದ ಫಲಗಳನ್ನು ಕೊಡ್ತಕ್ಕಂತಹ ಹೌದಾ ಯಾವ ನನ್ನಪ್ಪ ಯಾರೀಪಾ ಹರ್ಯಾಣ ಪದಕ್ಕೂ ಕೂಡ ನಂತ ಕೋಟಿ ಕೋಟಿ ಪ್ರಣಾಮಗಳನ್ನ ಹೇಳುತ್ತ ಹೇಳುತ್ತಾ ಹೇಳುತ್ತಾ ಹಾಗೂ ತಮ್ಮ ಹೆಂಗ್ರೀಪ ಈ ಬಸ್ತವಾಡ ಗ್ರಾಮದೊಳಗ ಹಾ ಹಾ ಅರಣ್ಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ನಿಮಿತ್ತವಾಗಿ ಗಳ ಪದಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂತಹ ಓಹೋ ಯಾರ್ಯಾರೀಪ ಯಾರೀಪ ಪರಮಾತ್ಮನ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂತ ನನ್ನ ತಂದಿ ಬಳಗಕ್ಕು ಹೌದೋ ತಂದಿ ಬಳಗಕ್ಕು ಪಾರ್ವತ ದೇವಿಯ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕು ಹೌದೋ ನಿಮ್ಮ ತಿನ್ನು ಬಳಗಕ್ಕೂ ಏ ಅವ್ರ ಯಾಕೆ ಮಣ ತಿತ್ತಾರ ಅವ್ರ ಹಡಿತನಾಗ ಮಣ್ಣೆ ತಿತ್ತಿರ್ತಾರ ಅದಕ್ಕ ನೀ ಕಾರ್ಗಿದ್ದಂಕಂತಿ ಹೌದು ನಾನ್ ಇಲ್ಲವ ಕಾರ್ಗ ಇಲ್ಲದ ನೋಡ ಕಾರ್ಗ ಹಾಗೂ ತಮ್ಮ ಅಣ್ಣ ಬಸವಣ್ಣನ ಸ್ವರೂಪ ಇರ್ತಕ್ಕಂಥ ಅಣ್ಣನ ಹೌದು ಹೌದು ಅಕ್ಕ ಮಾದಿವ ಸ್ವರೂಪಿಯಾಗಿ ಕುಳಿತರ್ತಕ್ಕಂಥ ಅಕ್ಕನ ಬಳಗಕ್ಕು ಬಳಗಕ್ಕು ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ ಗುರು ಹಿರಿಯರಿಗೂ ಕೂಡ ಏನ್ ಮಾಡ್ಬೇಕಂತ ಮಾಡಿರಿಪಾ ಹಿರಕನಹಳ್ಳಿ ಕಲಾ ಸಂಘದ ವತಿಯಿಂದ ಈ ತಂಗಿ ವತಿಯಿಂದ ಈ ತಮ್ಮನ ವತಿಯಿಂದ ಅಮ್ಮನವರಿಗೂ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಹೇಳುತ್ತಾ ಹೇಳುತ್ತಾ ಮೇಲಾಗಿ ತಮ್ಮ ಮೇಲಾಗಿ ಏನಾಗ್ಯದ್ರಿಪಾ ಬಸ್ತವಾಡ ಗ್ರಾಮದೊಳಗ ಹಾ ಹಾ ಬಂದ ತಕ್ಷಣ ಆ ಒಬ್ಬರು ನೋಡಿ ಬಹಳ ಸಂತೋಷ ಆಯ್ತು ನನಗ ಹೌದು ಯಾರು ನೋಡಿ ಸಂತೋಷ ಯಾರು ಬಂದಾರಂದ್ರ ಯ ಈ ನಮ್ಮ ಬೆಳಗಾವಿ ಜಿಲ್ಲಾದೊಳಗ ಬೆಳಗಾವಿ ಜಿಲ್ಲಾದೊಳಗ ನಿರ್ಣಾಯಕ ಫೇಮಸ್ ಆಗಿರ್ತಕ್ಕಂತಹ ಹೌದು ನಂಬರ್ ಯಾವ ನಮ್ಮ ಪ್ರೀತಿ ಅಣ್ಣ ಹಾ ಹಾ ಬಹಳ ದೂರಿಲ್ಲ ಊರ ಇಲ್ಲೇ ಹಿಡ್ಕಲ್ಲ ಹೌದಿಲ್ಲ ಕಿಲೋಮೀಟರ್ ಆ ಹಿಡಕಲ ಗ್ರಾಮದಿಂದ ಬಸ್ತವಾಳ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಅಪ್ರೀತಿ ಅನ್ನ ಹೌದು ಆ ಘಂಟಿಸ್ರು ಕೂಡ ನನ್ನ ಸಂಘದ ವತಿಯಿಂದ ಹೌದ್ ಈ ತಂಗಿ ವತಿಯಿಂದ ನಮಸ್ಕಾರಗಳನ್ನು ಹೇಳುತ್ತಾ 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 ಅದಕ್ಕೆ ತಮ್ಮ ಇವತ್ತಿನ ದಿನ ಹಾ ಬಸ್ತವಾಡ ಗ್ರಾಮದೊಳಗ ಬಸ್ತವಾಡ ಗ್ರಾಮದೊಳಗ ಹರ್ಯಾಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಹಾ ಹಾ ಕಲಾ ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಾರ ಹೌದು ಯಾವ್ಯಾವ ರೀಪ ಕಲಾ ಗಾಯನ ಸಂಘ ಯಾವ್ಯಾವ ಎಲ್ಲಿಂದ ಬಂದವು ಹೆಂಗು ಬಂದವು ಯಾವ್ಯಾವ ಕಲಾ ಸಂಘ ಅಂದಕ್ಕತ್ತದ್ ಈಗಾಗಲೇ ಎಲ್ಲರಿಗೂ ಕೂಡ ಮಾತದ ಹೌದಾ ನೀವು ಹೇಳ್ರಿ ಕೂಡ ತಮ್ಮ ಹೇಳಿದ್ದೆ ಹೇಳಿ ದೈವಕ್ಕೆ ಬೇಸರ ಆಗೋದು ಬೇಡ ಹೌದಾ ಆ ಹೌದಿಲ್ಲ ಟೈಮ್ ಟಾಯಮ್ ಆಗ್ಯದ ಹೌದು ಟೈಮ್ ಒಂದು ಟೈಮ್ ಟಾಯಮ್ ಅಲ್ಲಿ ಅದು ಇಲ್ಲಿ ಗಡ್ಯಾಳ ಅದವ್ವ ನನಗೆ ಅಟ್ಟ ಕಾಣುತ್ತದ ಹ ಯಾರಿಗ ಕಾಣಾಲ ಅದಕ್ಕೆ ತಮ್ಮ ಒಂದು ಮಾತು ಏನು ಹೇಳೋದು ಅಂದ್ರೆ ಏನ್ರೀಪಾ ಆ ಕುರುತಕ್ಕಂತ ದೈವಕೊಂದು ವಿನಂತಿ ಏನು ಕೇಳ್ಕೊಳ್ದಪ್ಪ ಅಂದ್ರೆ ಏನ್ರೀಪಾ ವಿನಂತಿ ಅ ನಾವು ಮಾಡುವಂತ ಸೇವೆ ಒಳಗ ಸೇವೆ ಒಳಗ ಹಾಡುವಂತ ಹಾಡಿನೊಳಗೆ ಮಾತಾಡುವಂತ ಮಾತರೊಳಗೆ ಬರೆದಿರ್ತಕ್ಕಂತ ಸಾಹಿತ್ಯದೊಳಗೆ ಓಹೋ ಏನಾದ್ರೂ ಅಲ್ಪ ದೋಷಿಗಳ ಆದ್ರೆ ಹೌದು ಅಲ್ಪ ದೋಷ ಆದ್ರೆ ತಪ್ಪು ತಡಿ ಆದ್ರೆ ಹಾ ತಪ್ಪ ಆದ್ರೆ ತಪ್ಪ ಹೇಳ್ರೀಪ್ಪ ಮುಂದೆ ಹೇಳಿರಿ ತಪ್ಪಂತಕ್ಕತ್ತದು ಬದಿಗೆ ಒತ್ತಿ ಹೌದು ತಪ್ಪಾಕ್ಕತ್ತು ನೀವು ಹೇಳಕತ್ತೀರಿ ತಪ್ಪಾಗತ್ತಾವು ತಪ್ಪು ಹೇಳ್ ಯಾಕವಪ್ಪ ಅಂತ ನಾ ಕೇಳ್ತೀನಿ ನಿಮ್ಗೆ ತಪ್ಪು ಯಾಕಕ್ಕವು ಹಾ ನೀವು ಇಂಡಿ ತಾಲೂಕಿಂದ ಇಲ್ಲಿ ಬಸ್ ತಾಡಕ್ಕೆ ಹಾಡಕ್ಕೆ ಬಂದಿರಿ ಬಂದೆವು ಹೌದು ತಪ್ಪು ಮಾಡಕ್ಕೆ ಬಂದಿರಿ ಕಮಿಟ್ಯವ್ರಿ ನಿಮ್ಮ ಹೆಣಕ್ಕೆ ಹತ್ತು ಹದಿನೈದು ಸಾವಿರ ರೊಕ್ಕ ಕೊಟ್ಟು ನಿಮ್ಮ ಹೆಣ ಚಂದ ಮಾಡಿ ಕರ್ಸ್ಯಾರ ಇಲ್ಲಿ ತಪ್ಪು ಹೇಳಾಕವು ಯಾಕೋಲೆ ಕರೆ ನಿಂದು ಮಾತ ಕರ್ಯದ ಹೌದಾ ನಾನು ಹೆಣ ಚಂದ ಮಾಡಿ ರೊಕ್ಕ ಕೊಟ್ಟ ಕರ್ಸರ ತಪ್ಪ ಯಾಕೊಂದು ಮಾತು ಹೇಳ್ತೀನಿ ಹೇಳ್ತೇನೆ ನಡೆಯುವ ಮನುಷ್ಯ ಎಡುವುದು ಸಹಜ ಎಲ್ಲೂ ಇಲ್ಲದ ನಾಲಿಗೆ ತೊದಲು ಆಡುವುದು ಸಹಜ ಹೌದು ನಡೆಯುವ ಮನುಷ್ಯ ಎಡುವುದು ಸಹಜ ಎಲ್ಲೂ ಇಲ್ಲದ ನಾಲಿಗೆ ತೊದಲುದು ಸಹಜ ಹೌದು ಕಮಿಟಿ ಅವ್ರು ನನಗೂ ಊಟಕ್ಕೆ ಹೋದಾಗ ಒಂದು ಮಾತು ಹೇಳುವ ಏನ್ ಹೇಳು ಜಾರ್ ಕಡ್ತಾ ನಡಿ ಮನುಷ್ಯ ಎಡದ್ ಸೈಜ್ ಆಯ್ತು ಹೌದು ಮುಂಜಾನೆ ಐದು ಸಾವಿರ ರೊಕ್ಕ ಕಟ್ ಆಗೋದು ಸೈಜ್ ಅಂದ್ರ ಇದಕ್ ನೀವ್ ಹೆಂಗಿರಿ ಬಹಳ ಖುಷಿ ಆಯ್ತ ಅಲ್ಲಿ ಕಾಕ ಹೌದು ಐದ್ ಸಾವಿರ ಉಳ್ದು ಅಂದ್ರ ಅವ್ರು ಎಂದು ಮಾತು ಕರೆಯದ ತಮ್ಮ ಮುಂಜಾನೆಯದ ಐದು ಸಾವಿರ ರೊಕ್ಕ ಕಟ್ಟಾಗದು ಸಹಜತ ನೀ ಹೇಳಕತ್ತಿದಿ ಹೌದಾ ಆ ಕಮಿಟಿ ಅವ್ರ ಇವತ್ತು ಐದು ಸಾವಿರ ಕಟ್ ಮಾಡ್ಲಿ ಬೇಡ ಹತ್ತ ಕಟ್ ಮಾಡಿ ನಾವು ಕೂಡ ಎಟ್ಟು ಮುಗಿಸಿ ಅಟ್ಟು ಅವ್ರ ಇಟ್ಕೋಲಿ ಹೌದಾ ಹೌದಿಲ್ಲ ಆ ಇವತ್ತು ಕಾರ್ಯಕ್ರಮ ಮುಗಿಸಿ ಮುಗಿಸಿ ಮುಂಜಾನೆ ಹೋರಿಗೆ ಹೋಗುವಂತ ಸಂದರ್ಭದಾಗ ಹೌದು ನಿನ್ನ ನಿಮ್ ಊರಾಗ ಮುಗಳ್ ಕೊಡದಾಗ ಇಳಿಸಿದಾಗ ನಮ್ಮೂರಾಗ ಇಳಿಸಬೇಕು ನೀವು ನಮಗ ಇಲ್ಲ ನಾನು ಆ ಕಡೆ ಹುಯ್ಬೇಕಿದ್ದೀನಿ ಇಲ್ಲ ಇಳಿಸ್ಬೇಕು ನಮಗ ಇಳಿಸಿದಾಗತ್ತಮ್ಮ ರೂಪಾಯಿ ಪಗಾರ ಕೊಡಕ್ಕ ನನ್ನ ಕೇಳಂಗಿಲ್ಲ ಬಾಯಿ ಮುಚ್ಚಿಕೊಂಡ ನಾಯಿ ಕುಣಿಗತಿ ಗಪ್ಪ ಮನಿಗ್ ಹೋಗ್ಬೇಕು ನೀ ಇದಕ್ಕ ನೀ ಹೆಂಗಿ ಇದಕ್ಕೆ ನಾವು ಯಾಕ ನಾ ಪಗಾರ್ ತಗೋಲಾರ್ದ ಹೊಯ್ ಕಿನಕ್ರೇವ್ ಮನಿಗೆ ಮನಿಗ ಜಾರ್ ಕಡತ ಪಗಾರ್ ತಗೋಲಾರ್ದ ನಾ ಮನಿಗ್ ಹೋದಾರ ಮನ್ಯಾಗ ನಿಮ್ ಮಗಳು ಏನ್ ಮಾಡ್ತಾಳ ಪಗಾರ್ ತಗೊಂಡ್ ಆದ್ರೆ ಹೆಂಗ ಮಾಡ್ತಾಳ ಬಾರೋ ಮಾಮಾ ತೆರಿ ಹಿಂಗ ಹೆಗ್ಲ್ ಮೇಲ್ ಕೈ ಹೊಳಗ್ ತಗೋತಾಳ ಮತ್ತೆ ಪಗಾರ ಒಯ್ಲಿಕ್ಕ ಪಗಾರ ಹಿಂಗ ಹಿಂಗ್ ಬರ್ಕ್ಯಾದ್ ಹಿಂಗ ಕಳ್ಸ್ತಾಳ ಅವನು ತಳೆ ಕಡಿವಿ ಹಾ ತಮ್ಮ ಇಲ್ಲಿ ಕೇಳು ಏನ್ರಿ ಆ ಪಗಾರ್ ತಗೊಂಡ್ರೆ ಹೆಂಗೆ ಕರಿತಾಳ ನನ್ನ ಮಗಳಂದೆಲ್ಲ ಇದು ಎಲ್ಲ ಎದಕ್ಕಾಗಿ ಎಲ್ಲಾರು ಮಾಡೋದು ಹೊಟ್ಟೆಗಾಗಿ ಏನು ಬಟ್ಟೆಗಾಗಿ ಹೌದಾ ಹೌದಾ ಕಮಿಟಿಯವ್ರ ನಾನು ಹೆಣಕ್ ಬಡದ್ರ ಸಾವಿರ ರೂಪಾಯಿ ಪಗಾರ ನಾನ್ ನೀನು ಹೆಣಕ್ ಬಿಡಿತೇನೆ ಹೌದು ನೀವು ನಮ್ಮ ಹೆಣಕ್ ಬಿಡ್ತೀರಾ ನಾವು ಮುಂಜಾನೆ ಹೋಗಿ ಹಳೆ ನಿಮ್ ಮಗಳ ಹೆಣಕ ಬಿಡ್ತೀವಿ ಅಲ್ಲಿ ಅಲ್ಲಿ ಅದ್ರ ಅದಕ್ಕ ಇರ್ಲಿ ಮಾತಾಡುವಂತ ಅವಶ್ಯಕತೆ ಇಲ್ಲ ಇಲ್ಲ ಹೌದಿಲ್ಲಾ ತಾಯಿ ಒಳಗೆ ಹೆಂಗ ಕುತ್ತದ ನೋಡು ಹೌದು ನಿಮ್ಮ ತಾಯಿ ಒಳಗೆ ಹೆಂಗ ಕುತ್ವಾ ನನ್ನ ತಾಯಿ ಒಳಗೆ ಸಾಕ್ಷಾತ್ ಗುಡ್ಡಾಪುರದ ಪ್ರಧಾನಮ್ಮ ಚಿಂಚಲಿ ಮಾಯಮ್ಮ ಕುತ್ತಂಗ್ಯದ ಹೌದೋ ಗುಡ್ಡಾನಮ್ಮ ಚಿಂಚಲಿ ಮಾಯಮ್ಮ ಚಸ್ಮ ಹಾಕೊಂಡ್ ಕೊಂಡಿರ್ತೀರ ಯೋವಾ ತಮ್ಮ ನಿನಗೊಂದು ಮಾತು ಹೇಳ್ತೀನಿ ಸಭಾ ಹೆಂಗೆ ನಡ್ದದ ಬಸ್ತುವಡ ಗ್ರಾಮದಾಗ ಗೊತ್ತೈತಿ ನ ಹೆಂಗೆ ನಡ್ದದವ ಸುತ್ತುವ ಎಲ್ಲ ಪಡನೇ ಅದಾವೆ ಕಬ್ಬಿಣ ಪಡ ಗೊಂಡೆಗಳ ಪಡ ಇಲ್ಲಿ ಕೇಳು ಅಷ್ಟು ನಡು ಕಾರ್ಯಕ್ರಮ ನಡ್ದವು ಇವು ಅಷ್ಟು ನಾಡು ಕಾರ್ಯಕ್ರಮ ಹೆಂಗೆ ಕೂಡ್ಯಾವಂದ್ರೆ ಕೈಲಾಸದಾಗ ಸಿವನ ಸಭಾ ನಡೆದಂಗ ಆಗ್ಯದ ಹೌದಾ ಆ ಹಾಲಿನಂಥ ಸಭಾದೊಳಗೆ ಸಭದೊಳಗ ಉಪ್ಪು ಹಾಕುವಂಥ ಕೆಲಸ ಮಾಡಬಾರದು ಉಪ್ಪು ಹಾಕಿದ್ರೆ ಏನಾಗ್ತದವ್ ಹಾಲು ಕೆಡ್ತಾವು ಇವು ಬರೀ ಅದೇ ಕೆಲಸ ಮಾಡ್ತಾನ ಹಿಂಗಾಯ್ತನ ಹ್ಞೂ ಅದಕ್ಕೆ ಇರ್ಲಿ